ವೀಕ್ಷಕರೇ, ಈ ಧನಿಷ್ಠಾ ನಕ್ಷತ್ರ ಅನ್ನುವಂತಹ ನಕ್ಷತ್ರ ನೋಡಿ, ನಕ್ಷತ್ರದ ದೇವತೆ ವಸು ಆಗಿರ್ತಕ್ಕಂಥದ್ದು. ವಸು ಅನ್ನುವಂತಹ ದೇವತೆ ನಕ್ಷತ್ರದ ದೇವತೆ. ಇನ್ನು ಮಕರ ರಾಶಿಯಲ್ಲಿ 2 ಚರಣಗಳು, ಕುಂಭ ರಾಶಿಯಲ್ಲಿ 2 ಚರಣಗಳು ಈ ಧನಿಷ್ಠಾ ನಕ್ಷತ್ರದ್ದು ಬರುತ್ತೆ. ಮಕರ ರಾಶಿಯ ಅಧಿಪತಿ ಯಾರು? ಶನಿ. ಕುಂಭ ರಾಶಿಯ ಅಧಿಪತಿಯು ಶನಿ ಆಗಿರುವಂತದ್ದು. ಇನ್ನು ನಕ್ಷತ್ರದ ಅಧಿಪತಿ ಯಾರು ಅಂತಂದ್ರೆ ಮಂಗಳ. ಇನ್ನು ಈ ನಕ್ಷತ್ರದವರ ಒಂದು ಜೀವನದ ಒಂದು ವಿಚಾರ ನೋಡೋದಾದ್ರೆ ನೋಡಿ, ದೃಢವಾಗಿರ್ತಕ್ಕಂಥ ಇಚ್ಛಾಶಕ್ತಿ. ಇವತ್ತಿಗೂ ಒಂದು ನಿರ್ಧಾರ ಮಾಡಿದ್ರು ಅಂತಂದ್ರೆ ಆ ನಿರ್ಧಾರಕ್ಕೆ ಕಟಿಬದ್ಧವಾಗಿರ್ತಕ್ಕಂಥ ಮನಸ್ಥಿತಿ, ಜೊತೆಗೆ ಒಂದು ಮನಸ್ಸಿನಲ್ಲಿ ಸಾಹಸವಾಗಿರ್ತಕ್ಕಂಥ ಗುಣ ಇರುತ್ತೆ, ಶೌರ್ಯ ಅನ್ನುವಂತಹ ಒಂದು ಗುಣ ಮನಸ್ಸಿನಲ್ಲಿರ್ತಕ್ಕಂಥದ್ದು. ಜೊತೆಗೆ ಯಾರೋ ಕಷ್ಟದಲ್ಲಿದ್ರೆ ಉದಾರವಾಗಿರ್ತಕ್ಕಂತಹ ವ್ಯಕ್ತಿತ್ವ, ಇವತ್ತಿಗೂ ಕಷ್ಟದಲ್ಲಿದ್ದವರಿಗೆ ರಕ್ಷಣೆ ಮಾಡ್ತಕ್ಕಂಥ ವ್ಯಕ್ತಿತ್ವ. ಯಾರಿಗಾದ್ರೂ ಬೆನ್ನಿಗೆ ಹಾಕೊಂಡು ಹೊರಟ್ರು ಅಂತಂದ್ರೆ ಅವ್ರಿಗೆ ದಡ ಮುಡ್ಸೋವರೆಗೆ ಬಿಡುವಂತ ವ್ಯಕ್ತಿಗಳಲ್ಲ. ಇನ್ನು ಗುಪ್ತವಾಗಿರ್ತಕ್ಕಂಥ ದಾನಿ, ಕೊಟ್ಟಿರುವಂತ ದಾನ, ಮಾಡಿರುವಂತ ಕೆಲಸ ಯಾವತ್ತಿಗೂ ಜನಗಳ ಮುಂದೆ ಹೇಳಬೇಕನ್ನುವಂತ ಮನಸ್ಥಿತಿ ಅಲ್ಲ, ಯಾವತ್ತಿಗೂ ಮನಸ್ಸಿನಲ್ಲೇ ಇಟ್ಟುಕೊಂಡು ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿತ್ವ. ಇನ್ನು ವಚನಬದ್ಧವಾಗಿರ್ತಕ್ಕಂಥ ಮಾತು ಕೊಟ್ಟರು ಅಂತಂದ್ರೆ ಮುಗಿದೋಯ್ತು, ಕೊಟ್ಟಂತ ಮಾತಿಗೆ ಸದಾ ಗಟ್ಟಿಯಾಗಿ ನಿಲ್ಲುವಂತಹದ್ದು. ಜೊತೆಗೆ ಈ ಸಂಗೀತ ಅಥವಾ ಲೇಖನ ಪ್ರೇಮಿಗಳಾಗಿರುವಂಥದ್ದು, ಕ್ರೀಡಾಪಟುಗಳಾಗಿರುವಂಥದ್ದು, ಕ್ರೀಡೆಗೆ ಬಹಳಷ್ಟು ಮನಸ್ಸೋಲುವಂಥದ್ದು. ಮತ್ತೆ ಯಾವತ್ತಿಗೂ ಕೂಡ ಪ್ರತಿಕ್ಷಣ ಒಂದು ಹೋರಾಟದ ಜೀವನ, ಹೋರಾಟದ ಒಂದು ಬದುಕು ಇರುತ್ತೆ. ಭಾಷೆಯ ಮೇಲೆ ಬಹಳಷ್ಟು ಹಿಡಿತ ಇರತಕ್ಕಂಥದ್ದು, ಮಾತಿನಲ್ಲಿ ಬಹಳ ಹಿಡಿತ ಇರುತ್ತೆ. ಸಿಟ್ಟು ಆಗೋದಿಲ್ಲ. ಸಾಮಾನ್ಯವಾಗಿ ಸಿಟ್ಟಾಯ್ತು ಅಂತಂದ್ರೆ ತುಂಬಾ ಕ್ರೋಧಗೊಳ್ಳುವಂತಹ ಮನಸ್ಥಿತಿ ಈ ಒಂದು ಧನಿಷ್ಠಾ ನಕ್ಷತ್ರದವರಿಗೆ ಇರತಕ್ಕಂಥದ್ದು. ಇಂತಹ ಧನಿಷ್ಠಾ ನಕ್ಷತ್ರದವರಿಗೆ ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಿದ್ರೆ ಲಾಭ ಆಗುತ್ತೆ, ಬೇಡ ಸಾಮಾನ್ಯವಾಗಿ ಯಾವ ಕ್ಷೇತ್ರದಲ್ಲಿ ಇರ್ತಾರೆ ಅನ್ನುವಂತಹ ಮುಖ್ಯವಾದ ಅಂಶವನ್ನು ನೋಡೋದಾದ್ರೆ ನೋಡಿ, ಈ ಪೂರ್ವಜರಿಂದ ಬಂದಿರತಕ್ಕಂತಹ ಉದ್ಯೋಗ, ಕುಲಕಸುಬು ಅಂತ ಹೇಳ್ತೀವಲ್ಲ, ಕುಲದಿಂದ ಬಂದಿರತಕ್ಕಂತಹ ಉದ್ಯೋಗದ ಮೇಲೆ ಬಹಳಷ್ಟು ಕಾನ್ಸಂಟ್ರೇಷನ್ ಇರತಕ್ಕಂತಹ ಒಂದು ಲಕ್ಷಣಗಳು ಕಂಡುಬರುತ್ತೆ. ಅದರಿಂದ ಲಾಭ ಕೂಡ ಗಳಿಸುವಂತಹ ಸಾಧ್ಯತೆಗಳು ಕಂಡುಬರುವಂತದ್ದು. ಇನ್ನು ಈ ಕಬ್ಬಿಣ, ಅದಿರು, ಪಾತ್ರೆಗಳು, ಸಿಲ್ವಾರು, ಅಲ್ಯೂಮಿನಿಯಂ, ಸ್ಟೀಲು ಇಂತಹ ಸಂಬಂಧಿಸಿರ್ತಕ್ಕಂತಹ ವಸ್ತುಗಳನ್ನ ಮಾರಾಟ.